ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ಕಾಸು ವೀಸವು ಬೇಡದಂಥ ಪುರಂದರ ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ನದಿಗಳಿಗೆ ಜಲಧಿಗತಿ, ನರರಿಗೆಲ್ಲರ ಸುಗತಿ, ಸುದತಿಯರಿಗೆಲ್ಲ ನಿಜಪತಿಯೇ ಗತಿಯು. ನದಿಗಳಿಗೆ ಜಲಧಿಗತಿ, ನರರಿಗೆಲ್ಲರ ಸುಗತಿ, ಸುದತಿಯರಿಗೆಲ್ಲ ನಿಜಪತಿಯೇ ಗತಿಯು. ಸದಕಾಲ ಶಿಷ್ಯರಿಗೆ ಗುರುಚರಣಗಳೇ ಗತಿಯು, ಸದಕಾಲ ಶಿಷ್ಯರಿಗೆ ಗುರುಚರಣಗಳೇ ಗತಿಯು. ಮುದದಿಂದ ಕರವೆತ್ತಿ ಕೂಗುವೆನು ಪುರಂದರ ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ತನಯರಿಗೆ ತಾಯಿಗತಿ, ಸಸಿಗಳಿಗೆ ಮಳೆಯುಗತಿ, ವನದ ಲತೆಗಳಿಗೆಲ್ಲ ತರುವೇ ಗತಿಯೋ. ತನಯರಿಗೆ ತಾಯಿಗತಿ, ಸಸಿಗಳಿಗೆ ಮಳೆಯುಗತಿ, ವನದ ಲತೆಗಳಿಗೆಲ್ಲ ತರುವೇ ಗತಿಯೋ. ಮನೆಗೆ ಬಂದ ಅತಿಥಿಗಳಿಗನ್ನದಾನವೇ ಗತಿಯೋ, ಮನೆಗೆ ಬಂದ ಅತಿಥಿಗಳಿಗನ್ನದಾನವೇ ಗತಿಯೋ. ದಣಿದಕ್ಕಿಗಳಿಗೆ ಗಿಡಗುಡಿ ಗೋಪುರವೇ ಗತಿಯೋ. ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ರಾಮ ಕಪಿಗಳ ನಮ್ಮ ಹನುಮಪ್ಪ ಕಾಯ್ದಂತೆ ಸ್ವಾಮಿ ಸಿರಿ ಬಾದರಾಯಣ ವಿಠಲನ್ನ. ರಾಮ ಕಪಿಗಳ ನಮ್ಮ ಹನುಮಪ್ಪ ಕಾಯ್ದಂತೆ ಸ್ವಾಮಿ ಸಿರಿ ಬಾದರಾಯಣ ವಿಠಲನ್ನ. ಶ್ರೀ ಮನೋಹಕ ಚರಣ ಭಜಕರನುದ್ಧರಿಸೆ, ಶ್ರೀ ಮನೋಹಕ ಚರಣ ಭಜಕರನ್ನುದ್ಧರಿಸೆ. ಆ ಮಹಾನಾರದಾತ್ಮಕರಾದ ಪುರಂದರ, ಆ ಮಹಾನಾರದಾತ್ಮಕರಾದ ಪುರಂದರ ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ, ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ. ಕಾಸು ವೀಸವು ಬೇಡದಂಥ ಪುರಂದರ ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ, ದಾಸರೇ ಗತಿಯು ನಮಗೆ, ಪುರಂದರ ದಾಸರೇ ಗತಿಯು ನಮಗೆ.